ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಚಿಕ್ಕಮಂಗ್ಳೂರಿನ ಯಗಚಿ ಜಲಾಶಯಕ್ಕೆ ಬರ್ತಾ ಇದ್ದೀವಿ. ನಿಮಗೂ ಕೂಡ ಯಗಚಿ ಜಲಾಶಯವನ್ನು ನೋಡಬೇಕು ಅಂತ ಆಸೆ ಇದ್ದರೆ ನಮ್ಮ ವಿಡಿಯೋವನ್ನು ನೋಡಿ ಹೇಗಿದೆ ಅಂತ ತೋರಿಸ್ತೀವಿ. ಇದಕ್ಕೆ ಮುಂದಕ್ಕೆ ಹೋಗಿ. ಹಾಯ್ ಫ್ರೆಂಡ್ಸ್, ನನ್ನ ಮಗಳು, ನಾನು ನನ್ನ ಮಗಳು ಇಬ್ಬರು ಸೇರಿ ಯಗಚಿ ಜಲಾಶಯವನ್ನು ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ಫ್ರೆಂಡ್ಸ್, ಯಗಚಿ ಜಲಾಶಯ ಚಿಕ್ಕಮಂಗ್ಳೂರಿಂದ 20 ಕಿಲೋಮೀಟ್ರ್ ದೂರದಲ್ಲಿದೆ.
ಅಮ್ಮ ಎಲ್ಲ
ಆರಾಮಾಗಿ ಬರ್ಬೋದು. ಬೇಲೂರು ಟು ಚಿಕ್ಕಮಗಳೂರು ರೋಡು. ಹೇಗಿದೆ ಅಂದರೆ ಸಖತ್ತಾಗಿದೆ ನೋಡಲ್ಲಿವರೆಗೂ. ಅಳಸಿ ಛತ್ರಿ ಮಗಳೇ. ತುಂತುರು ಮಳೆ ಹೆಂಗ್ ಬರ್ತಾ ಇದೆ ಅಂದರೆ ಖುಷಿ ಆಗುತ್ತೆ ನೋಡೋಕ್ಕೆ. ಯಪ್ಪ ಯಪ್ಪ,
ನೋಡಕ್ ಬಿಡಿದು.
ಅಲ್ಲ ಆ ಕಡೆನೇ ಹೋಗ್ಬೋದು ತಡಿ. ಯಾ, ಯಗಚಿ Dam ಈ ಕಡೆಯಿಂದ ವ್ಯೂ ನೋಡಿದ್ರೆ ಹಿಂಗಿದೆ.
ಇಲ್ಲೇ ನೀರು ನೋಡು, ಅದು ಆ ಕಡೆಗೆ ಹೋಗ್ತಾ ಇದೆ. ಇಲ್ಲ ನೋಡಿ ಈಗ ಈಗ ಅಲ್ಲಿ ಎಲ್ಲರೂ ಆ ಕಡೆಯಿಂದ ನೀರು ಬರ್ತಾರಲ್ಲ, ಅದೇ ನೋಡಿ ಟ್ರೈನ್ ಹೋಗ್ತಾ ಇದೆ. ಬಾಯ್. ಅದು ಹೋಗ್ತಿರುತ್ತೆ ಆಗುತ್ತೆ. ನೋಡಿಲ್ಲ ಅದು ಇದು ಬರ್ತೈತಿ ಹಿಂಗೆ ನೋಡಿಲ್ಲ, ಅದು ಹೆಂಗ್ ಬರ್ತೈತಿ ನೇಗ್ಲು. ಸೊ ಹಲೋ ಗಾಯ್ಸ್, ಯಾವ
ಯಗಚಿ Dam,
ಇವತ್ತು HC ಡ್ಯಾಮಿಗೆ ಬಂದಿದ್ದೀವಿ ನೋಡಿ ಎಲ್ಲಾರು.
ನಮ್ಮ ಚಿಕ್ಕಮಗಳೂರಿನ ಯಗಚಿ Dam ಅಷ್ಟು ಕ್ರಸ್ಟ್ಗಳನ್ನು ಓಪನ್ ಮಾಡಿದರೆ 2, 4, 5 ಕ್ರಸ್ಟ್ ಗೇಟ್ ಇದೆ, ಅಷ್ಟನ್ನು ಓಪನ್ ಮಾಡಿದ್ರೆ ಇವಾಗ ಬರ್ತಾ ಇರೋ ಮಳೆಗೆ ಹಂಗೆ ಏನು ಯಗಚಿ Dam ಎಲ್ಲ ಫುಲ್ ತುಂಬೋಗಿದೆ.
ಈ ಕಡೆಗೆ ಇಲ್ಲ.
ಹಂಗೆ ನೋಡ್ತಾ ಇದ್ರೆ ಟ್ರೈನ್ ಮೂವ್ ಆಗ್ತಿದೆಯಲ್ಲ ಆ ಫೀಲ್ ಅನಿಸ್ತಾ ಇದೆ. ನೀರ್ ನೋಡ್ಕೊಂಡು ಹಿಂಗೆ ನಿಂತ್ಕೊಂಡ್ರೆ ಯಾಕಂದ್ರೆ ಒಂದ್ಸಲ ಬಂದ್ ನೋಡಿ ಎಷ್ಟು ಖುಷಿ ಆಗುತ್ತೆ ಅಲ್ಲ ಚಿದೆ. ಹಿಂಗ್ ನೋಡ್ತಾ ಪರಿಣಿತಾ, ಹಿಂಗ್ ನೋಡ್ತಾ ಇರೋ ಹಂಗೆ ಹೆಂಗ ಅನ್ಸುತ್ತೆ ಗೊತ್ತಾ, ಈ ಟ್ರೈನ್ ಮೂವ್ ಆಗ್ತಿದೆಯೇನೋ, ನಾವ್ ಟ್ರೈನ್ ಒಳಗಡೆ ಕೂತಿದೀವೇನೋ ಅನ್ನೋ ಫೀಲ್ ಬರ್ತಾ ಇದೆ.
ಅಮ್ಮ ಹೋಗ್ತಿದ್ದೀನಿ, ಅಮ್ಮ ನಂಗೆ
ನನ್ನ ಮಗಳಂತೂ ಫುಲ್ ಖುಷಿ ಪಡ್ತಿದ್ದಾಳೆ. ನಿಮ್ಮ ಮಕ್ಕಳನ್ನ ಕರ್ಕೊ ಬನ್ನಿ, ಖುಷಿ ಪಡಿ, ಖುಷಿ ಪಡಿಸಿ. ಏನು ಕಾಣ್ತಾನೆ ಇಲ್ಲ.
ಛತ್ರಿ ನಂಗೆ ನಡುಗ್ತೈತೆ.
ಹಾಯ್ ಫ್ರೆಂಡ್ಸ್, ಯಗಚಿ ನೀರು ಇಲ್ಲಿ ಸ್ವಲ್ಪ ಸ್ಲೋಪ್ ಮಾಡ್ಬಿಟ್ಟು ಕೆಳಗಡೆ ನೀರು ಹೋಗ್ತಾ ಇದೆ. ನಾ ಕ್ರಸ್ಟ್ ಗೇಟ್ ಇಂದ ಬರ್ತಕ್ಕಂಥ ನೀರು ನೋಡಿ ತೋರಿಸ್ತೀನಿ ಫುಲ್ ಸೀನ್ಸ್ ಹೇಗಿದೆ, ಅದ್ರ ಸೌಂಡ್ ನೋಡ್ತಾ ಇದ್ರೆ ನೀರ ಒಂದ್ಸಲ ನಾವೇ ಅದ್ರೊಳಗಡೆ ಜಾರ್ ಹೋಗ್ತಿದೀವೇನೋ ಅನ್ಸುತ್ತೆ.
ಅಲ್ಲಿಂದನೇ ಚೆನ್ನಾಗಿ ಬರ್ತದೆ ನೀರಲ್ವಾ? ಅಲ್ಲಿಂದ ಚೆನ್ನಾಗಿ.